ಸಂಗೀತ ಬಾರೆ, ನನ್ನ ಮುದ್ದಿನ ಮಡದಿಗೆ ಮೈಸೂರು ಮಲ್ಲಿಗೆ ತಂದಿದ್ದೀನಿ.
ಹೌದಾ ರೀ? ಈ ಮೈಸೂರು ಮಲ್ಲಿಗೆ ನನ್ನ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತಿದೆ. ಆ ಇದನ್ನ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮುಟ್ಕೋತೀನಿ, ಸರಿನಾ?
ಭಾರತ ಆರ್ಯ ನಾರಿಯ ಕುಂಕುಮ ಇಟ್ಟ ಈ ನಿನ್ನ ಮುಖ ಸೊಬಗಿಗಿಂತಲೂ ಸರಿಯಾಗಿದೆ. ಈ ನವಮೋಹನ ಮಗದಲ್ಲಿ ಒಂದು ಮುಗುಳ್ನಗೆ ಚೆಲ್ಲೆ.
ಏನು ಸಾಹೇಬ್ರು ಕವಿತೆ ಬರಿತಿರೋ ಥರ ಕಾಣ್ತಿದೆ. ಪರವಾಗಿಲ್ಲ ರೀ, ಈ ನಿಮ್ಮ ಕವಿತೆ ನನ್ನ ಮನ್ಸನ್ನ ಹೊಕ್ಕಿ ಈ ನನ್ನ ಮನಸ್ಸು ಹೂವು ಚಿಗುರ್ತಾ ಇದೆ, ಎಷ್ಟು ನಲ್ದಾಡ್ತಿದೆ ಗೊತ್ತಾ?
ಆಹಾ, ನನ್ನ ಕೆಂದಾವರಿಯೇ, ಎಷ್ಟು ಅನುಪಮ ಸೌಂದರ್ಯವತಿಯೇ ನೀನು, ಎಷ್ಟು ಮೋಡಿಗಾರಳು. ನಿನ್ನ ಮುಂದೆ ರಂಬೆ, ಊರ್ವಶಿ, ಮೇನಕೆಯರು ಸಹ ನಾಚಿ ನೀರಾಗೋಗ್ತಾರೆ ಕಣೆ.
ಈ ಸೌಂದರ್ಯವತಿನ ನಿಮ್ ತೋಳ್ತಕ್ಕಿನಲ್ಲಿ ಇಟ್ಕೊಂಡಿರೋ ಚಂದ್ರ ಚಕೋರ ಅಲ್ವಾ ನೀವು?
ಬರೀ ಸೆರೆ ಹಿಡಿಯೋದಲ್ಲ ಕಣೆ, ನಿನ್ನಲ್ಲಿ ತುಂಬಿರುವ ಸವಿ ಜೇನಿನ ಸವಿಯನ್ನ ಸವಿಯಬೇಕೆಂದು ಆಸೆ ಕಣೆ.
ಅದ್ ಯಾವತ್ತಿದ್ರು ನಿಮ್ಗೆ ಅಲ್ವಾ? ಮತ್ತು
ಬರೀ ಸೆರೆ ಹಿಡಿಯೋದಲ್ಲ ಕಣೆ.
ಆಹಾ, ಎಷ್ಟ್ ಸತಿ ಹೇಳಿ, ಅದ್ ಯಾವತ್ತಿದ್ರು ನಿಮ್ಗೆ ಅಲ್ವಾ?
ಸಂಗೀತ, ಏಕೋ ಕಾಣೆ ಕಣೆ, ಇಂದು ನಮ್ಮ ಅಕ್ಕ ನೋಡ್ಬೇಕು ಅಂತ ನೆನಪಾಗ್ತಾ ಇದೆ, ಹೋಗ್ ಬಂದ್ಬಿಡ್ಲೇನೆ?
ಹಾ, ಏನ್ರಿ ದಿಢೀರಂತ ಈ ಮಾತು?
ಗೊತ್ತಿಲ್ಲ ಕಣೆ, ಅವತ್ತು ಅಕ್ಕ ಬಂದಾಗ ನಾನು ಸರಿಯಾಗಿ ಮಾತನಾಡಿಸಿಲ್ಲ. ನೀ ಕೊಟ್ಟ ಹಣ ತಗೊಂಡೋದ ಅಕ್ಕ ಒಂದ್ ಫೋನ್ ಕೂಡ ಮಾಡಿಲ್ಲ. ಹೋಗ್ ಹೇಗ್ ಸಂಗೀತ, ನಾನು ನಮ್ಮ ಅಕ್ಕ ನೋಡಕ್ ಹೋಗ್ತೀನಿ ಅಂದಾಗ ನಿನ್ನ ಮುಖ ಬಾಡಿ ನೀರಾಯ್ತಲ್ಲ, ಏಕೆ? ನಾನು ನಮ್ಮ ಅಕ್ಕ ನೋಡಕ್ ಹೋಗೋದು ನಿಮ್ಗೆ ಇಷ್ಟ ಇಲ್ವೇನು?
ನೋಡಿ, ನೀವು ನಿಮ್ಮಕ್ಕನ್ ನೋಡಕ್ ಹೋಗೋದು ನನ್ಗೇನ್ ಬೇಸರ ಏನೂ ಅಲ್ಲ. ಒಂದ್ ಒಳ್ಳೆ ಸಮಾಚಾರ ನಿಮಗ್ ಹೇಳ್ಬೇಕು, ನಾನು ನೀವು ಖುಷಿ ಪಡ್ಬೇಕು ಅಂತ
ಏನು
ಎಷ್ಟು ಸಂತೋಷವಾಗಿದ್ದೆ, ಅದನ್ನೆಲ್ಲ ಹಾಳು ಮಾಡ್ಬಿಟ್ರಿ.
ಏನು ಒಳ್ಳೆ ಸಮಾಚಾರನ? ಏನೇ ಅದು?
ವೆಚ್ಚಕ್ಕೆ ಹಣ, ಇಚ್ಛೆ ಅಂತ ಹೆಂಡ್ತಿ, ಇದಕ್ಕಿಂತ ಒಳ್ಳೆ ವಿಚಾರ ಅದೇನಿದೆಯೇ?
ಆ ಇದೆಲ್ಲದಕ್ಕಿಂತ ಒಳ್ಳೆ ಸುದ್ದಿ ಇದೆ, ಅದನ್ನ ಹೇಳೋಣ ಅನ್ಕೊಂಡ್ರೆ ನೀವು ನೋಡ್ರೆ ಅಕ್ಕ ಪುಕ್ಕ ಅನ್ಕೊಂಡು.
ಏನು ಇದಕ್ಕಿಂತಲೂ ಒಳ್ಳೆ ಸುದ್ದಿನ? ಅದೇನು ಹೇಳೆ
ಹೇಳಲೇಬೇಕಾ?
ಹೇಳೆ,
ಸರಿ ಬಿಡಿ, ನೀವು ನಿಮ್ಮ ಹೆಂಡ್ತಿನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ನೋಡ್ತೀನಿ. ನನ್ನ ಮನಸ್ಸಲ್ಲಿ ಅದೇನು ಮುಚ್ಚಿಟ್ಕೊಂಡಿದ್ದೀನಿ, ಏನು ಹೇಳಬೇಕು ಅಂತ ಇದ್ದೀನಿ ಹೇಳಿ ನೋಡೋಣ. ಗೆಸ್ ಮಾಡ್ರಿ.
ಗೊತ್ತಾಗ್ಲಿಲ್ಲ ಕಣೆ, ಅದೇನ್ ನೀನು ಹೇಳೆ.
ಯಾವಾಗ ನೋಡಿದ್ರು ನೀವು ಅಕ್ಕನ ಚಿಂತೆಯನ್ನಲ್ಲೇ ಇರ್ತೀರಲ್ವಾ, ಹಾಗಾಗಿ ಹೆಂಡತಿ ಕಷ್ಟ ಏನು ಸುಖ ಏನು ಅಂತ ಎಲ್ಲ ಅರ್ಥ ಆಗುತ್ತೆ. ಹೋಗ್ಲಿ ಬಿಡಿ. ಆ, ಅದು ರೀ, ನೀವು
ನಾನು ಇದೇನ್ ಹೇಳೆ,
ನೀವು ಅದೇ ರೀ, ನೀವು ತಂದೆ ಆಗ್ತಿದ್ದೀರ.
ನಾನು ತಂದೆ ಆಗ್ತಾ ಇದ್ದೀನ? ಓ ಸ್ಟೀ, ಅಬ್ಬಾ ಎಂತ ಒಳ್ಳೆ ಸಮಾಚಾರ ಹೇಳ್ದೆ. ನಿನ್ಗೇನ್ ಬೇಕು ಕೇಳೆ, ಏನ್ ಬೇಕಾದ್ರೂ ಕೊಡ್ತೀನಿ,
ಆಹಾ, ಬರೀ ಮಾತಿಗಷ್ಟೇ, ನಿನಗೇನ್ ಬೇಕು ಕೇಳೆ ಅಂತ ಅಲ್ಲ ರೀ. ಒಂದು ದಿವಸನಾದ್ರೂ ನನಗ್ ಬೇ ಏನ್ ಬೇಕು ಏನ್ ಬೇಡ ತಿಳ್ಕೊಂಡಿದ್ದೀರಾ?
ಪರವಾಗಿಲ್ಲ ಹೇಳೆ. ನೀ ನನ್ನ ಮುತ್ತಿನಂತ ಮಗು ಕೊಡೋ ನಿನಗೆ ಏನ್ ಬೇಕಾದ್ರೂ ಕೊಡ್ತೀನಿ ಕಣೆ,
ಅಂದ್ರೆ ನಾನ್ ಏನ್ ಕೇಳ್ತೀನೋ ಅದು ನೀವು ಕೊಡ್ತೀರಾ?
ನಿಜವಾಗ್ಲೂ ಕಣೆ.
ಮಾತಿಗೆ ತಪ್ಪಿದ್ರೆ
ಖಂಡಿತ ಇಲ್ಲ ಕಣೆ, ನೀನ್ ಏನ್ ಕೇಳಿದ್ರು ಕೊಡ್ತೀನಿ ಕಣೆ.
ನಿಜವಾಗ್ಲೂ ಆ ಪ್ರಾಮಿಸ್ ಮಾಡಿ ನೋಡಿ. ಈಗ ಪ್ರಾಮಿಸ್ ಮಾಡಿ, ಆಮೇಲೆ ಮಾತಿಗೆ ತಪ್ಪಾರ್ದು.
ಇಲ್ಲ ಕಣೆ, ನೀನ್ ಏನ್ ಕೇಳಿದ್ರು ಕೊಡ್ತೀನಿ ಹೇಳೆ.
ಪ್ರಾಮಿಸ್ ಮಾಡಿದ್ದೀರಾ?
ಚಿನ್ನ ಬೇಕಾ?
ಆ ಚಿನ್ನ ನಮ್ಮಪ್ಪ ನನ್ನ ಉದ್ದಕ್ಕೂ ಸುರಿದಿದ್ದಾನೆ, ನನಗೆ ಯಾವ ಚಿನ್ನನೂ ಬೇಡ. ಚಿನ್ನಕ್ಕಿಂತ ಹೆಚ್ಚಾಗಿರೋ ನೀವು ಯಾವಾಗ್ಲೂ ನನ್ನ ತೋಳ್ ತೆಕ್ಕೆನಲ್ಲಿ ಸದಾ ಕಾಲ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ಇಷ್ಟೇ ತಾನೇ?
ಹ್ಮ್ ಹ್ಮ್
ಆಯ್ತು ಬಿಡೆ. ಅಕ್ಕನ್ ಇಷ್ಟಕ್ಕಿಂತಲೂ ಇನ್ನೇನೇ ಬೇಕು? ಅಕ್ಕನ ಇವತ್ತಿಲ್ಲ ನಾಳೆ ನೋಡ್ಕೊಂಡ್ರಾಯ್ತು.
ಆ ಏನಂದ್ರೆ ಅಕ್ಕನ ಇವತ್ತಿಲ್ಲ ನಾಳೆ ನೋಡ್ಕೋಬೋದು ಅಂದ್ರೆ ನೀವು ನನ್ನ ಜೊತೆ ಸದಾಕಾಲ ಹೀಗೆ ಇರ್ತೀರಾ?
ಸದಾಕಾಲ ಹೀಗೆ ಇರ್ತೀನಿ ಕಣೆ.
ಅಬ್ಬಾ, ಈಗ ಸಂತೋಷ ಆಯ್ತು. ಇದಕ್ಕಿಂತ ಸಂತೋಷ ಇನ್ನೇನ್ರಿ ಬೇಕು? ಒತ್ಲ ಒತ್ಲ.